ಕುಡಿದ ಅಮಲಿನಲ್ಲಿ ಲಾರಿ ಚಾಲಕನೊಬ್ಬ ಅವಾಂತರ ಎಸಗಿದ್ದಾನೆ. ಫೋರ್ not seven goods ವಾಹನಕ್ಕೆ ಗುದ್ದಿ ಪರಾರಿಯಾಗಿದ್ದು, ಲಾರಿ ನಿಲ್ಲಿಸಲೆಂದು ಲಾರಿ ಬೆನ್ನತ್ತಿದ ಯುವಕರಿಗೂ ಸಹ ಗುದ್ದಿ ಸಾಯಿಸೋದಾಗಿ ಜೀವ ಬೆದರಿಕೆ ಒಡ್ಡಿದ್ದಾನೆ.
ಸರ್, ಗಾಡಿ ಹೋಗ್ತಾರೆ, ಎಣ್ಣೆ ಹೊಡೆದ್ಬಿಟ್ಟು
அண்ணா அண்ணா அண்ணா
ಹಾ
ನನ್ನ ಗಾಡಿ ಗುದ್ದಿ
அண்ணா நான் ஃபுல்லா ட்ரிங்க்ஸ் இல்லைண்ணா, அவர் ஃபுல் ட்ரிங்க்ஸ்
ಹಾ
ನಮ್ಮ ಹುಡ್ಗನ್ ಗಾಡಿ ಫುಲ್ ಡ್ಯಾಮೇಜ್ ಮಾಡೋಣ.
அவர்.
ಫುಲ್ ಡ್ಯಾಮೇಜ್ ಮಾಡೋದ್ರ?
அண்ணா ஃபுல்லு
ಮನಿ ಸರ್, ಗಾಡಿ ಎತ್ತದು ಸರ್.
அண்ணா
ಗಾಡಿ ಹೋಗ್ತಾ ಇದ್ನ
அண்ணா
ಹಾ
ಫುಲ್ ರ್ಯಾಶ್ ಆಗಿ ಬಂದ್ಬಿಟ್ಟು
அண்ணா அண்ணா
ಹಾ
ನನಗೆ ಗೊತ್ತಾ ನಾನು ಹೌದಾ?
அக்கீஸ் இந்த கையடி அண்ணா
ಏಯ್ ಹಾ
ನಮ್ಮ ಹುಡ್ಗ ಎಲ್ಲ ಕೇಳಕ್ ಬಂದ್ರೆ
எம்எல்ஏ பிஏ கடைண்ணா அது.
ಹಾ
அண்ணா எம்எல்ஏ பிஏ கடைண்ணா
ನಮ್ಮ ಹುಡುಗನ್ ಗಾಡಿ ಮೇಲೆ ಗಾಡಿ ಹತ್ತಿಸ್ಬಿಟ್ಟು ಈ ತರ ಮಾಡಿದ ಸರ್.
ಹಾ ಹಾ ತಿನ್ನಿದೆ ಡ್ರಿಂಕ್ಸ್ ಮಾಡಿದ್ಯಾ?
அவர் தானே ட்ரிங்க்ஸ். நான் இல்லைண்ணா ட்ரிங்க்ஸ். அண்ணா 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 சாரிண்ணா அண்ணா அண்ணா சுத்துண்ணா அண்ணா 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 ப்ளீஸ் அண்ணா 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 நான் எங்க ஆபரேஷன் பண்ண நான் ஆபரேஷன் பண்ண ப்ளீஸ்
ಕುಡಿವ ಅಮ್ಮ ಅಮ್ಮ ಕುಡಿಸ್ಬಿಟ್ಟು ಅಣ್ಣ, ಅವ್ನ್ ಮಾಡಿದ್ ನೋಡ್ರೆ ನೀನು ಬಿಡ್ತಿರ್ಲಿಲ್ಲ. ನಾವ್ ಉಳ್ದಿರೋದ್ ಹೆಚ್ಚಣ, ಉಳ್ದಿರೋದ್ ಹೆಚ್ಚು. ಈ ಅಪ್ಪ ನೋಡೋರೆ ಗಾಡಿ ಕೇಳು ಹೆಂಗ್ ಹತ್ತಿಸ್ತಾ ಅಂತ,
ನಾನ್ ನೋಡು.
ஆபரேஷன் பண்ண அண்ணா அண்ணா
ಏನ ಹೆಂಗ್ ಮಾಡ್ದ ಅಂತ. ಇವನು ಗಾಡಿ ಫುಲ್ಲು ಅಡಿಕ್ ಹೋಗೈತೆ.
ಗಾಡಿ ನಿಲ್ಸಿದ್ರೆ ಮತ್ತೆ ಬೀಳೋ ನಿನಗೆ ಗಾಡಿ ನಿಲ್ಸಿದ್ರೆ.
ಆ
அண்ணா அண்ணா சாரிண்ணா. அண்ணா நான் நான் ரெடி பண்ணி கொடுத்துறேன் வேணாம்.
ಏನಾರ ಗಾಡಿ ಏನ್ ಸರಿ?
நான் உங்க நீங்க தானே ஃபோன் பேசிட்டு வந்தீங்க, ஃபோன் பேசிட்டு வந்தீங்கன்னா வரலையாண்ணா?
ಹಾ, ಏನ್ ಫೋನ್
ஃபோன் பேசிட்டு வந்தீங்களா வந்தீங்களா?
ಫೋನ್ ಪೇಸಿದ್ದಕ್ಕೆ ನೀನ್ ನಿಲ್ಲಿಸ್ತಾ?
நான் ஆறு அடிச்சல அண்ணா, என் மேல தப்பு இல்லை, என் மேல தப்பு இல்லை, என் மேல தப்பு இல்லை அண்ணா, என் மேல தப்பு இல்லைண்ணா, நான் என் மேல தப்பு இல்லைண்ணா, நான் என் மேல போலீஸ் அண்ணா பஸ் ஏறிச்சுண்ணா கேளுண்ணா அண்ணா கேளுண்ணா, ஒரு நிமிஷம் ஒரு நிமிஷம் கேளுண்ணா, ஒரு நிமிஷம் மட்டும் கேளுண்ணா.
ನೀನ್ ನಿಲ್ಲಿಸ್ತೇನೋ? ನಾನ್ ಫೋನಲ್ಲಿ ಮಾತಾಡ್ತಿದ್ನಾ? ನಾನ್ ಫೋನಲ್ಲಿ ಮಾತಾಡ್ತಿದ್ನಾ? ನಾನ್ ಫೋನಲ್ಲಿ ಮಾತಾಡ್ತಿದ್ನಾ? ನಾನ್ ಫೋನಲ್ಲಿ ಮಾತಾಡ್ತಿದ್ನಾ? ನಾನ್ ಫೋನಲ್ಲಿ ಮಾತಾಡ್ತೀನ? ಏಯ್, ನಾನ್ ಫೋನಲ್ಲಿ ಮಾತಾಡ್ತಿದ್ನಾ?
நீ தமிழ் பேசுறதாண்ணா, நீ தமிழ் பேசுறீங்கண்ணா.
ನಾನ್ ಕನ್ನಡ ಮಾತಾಡು.
அண்ணா நான் ஒரே நிமிஷம் கேளுண்ணா, நான் ஒரே நிமிஷம் கேளுண்ணா, ப்ளீஸ்ண்ணா.
ನಾನ್ ಫೋನಲ್ಲಿ ಮಾತಾಡ್ತಿದ್ನಾ? ನಾನ್ ಫೋನಲ್ಲಿ ಮಾತಾಡ್ತಿದ್ನಾ? ನಾನ್ ಫೋನಲ್ಲಿ ಮಾತಾಡ್ತಿದ್ನಾ?
நான் காலைல கூட வரணும், காலைல கூட வரணும், காலைல கூட வரணும் அண்ணா.
ನನ್ ಮನೆಗೆ ಎಣ್ಣೆ ಹೊಡೆದು ಗಾಂಜಾ ಮಾಡ್ಕೊಂಡು ನನ್ನ ಮಕ್ಳ ನೀವು ರೋಡಲ್ಲಿ ಹಿಂಗೆ ಅಂದ್ರೆ ಹಂಗೆ ಅಂದ್ರೆ ಹಂಗ ಹೋದ್ರೆ ಇಲ್ಲ ಅಮಾಯಕ ಪ್ರಾಣಿಗಳು ಕಳಿ ಕಳಿತೀರಾ?
நான் நான் முடியலண்ணா, நான் முடியலண்ணா, முடியலண்ணா. அண்ணா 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 நான் ஒரு நிமிஷம்ண்ணா.
ಆಡಾಡೇ ಫೋನ್ ಫೋನ್ ಕೊಡ್ರ, ಫೋನ್ ಫೋನ್ ಫೋನ್.
அண்ணா அண்ணா
ಅಣ್ಣ ಬರ್ತಿದ್ರು, ಬರ್ಬೇಕಾದ್ರೆ ನಮ್ಮ ಅಣ್ಣ ಚಮ್ಮ ಕೊಟ್ಟು ಗುಜ್ಜಾಕ್ ಬಂದ. ನಾವ್ ನಿಲ್ಸಕ್ ಬಂದಿದ್ದಕ್ಕೆ ನಮ್ ಗಾಡಿ ಮೇಲೆ ತುಸ್ತಾನೆ. ನಿಲ್ಸ್ ಗಾಡಿ ತಡಕ್ ಬಂದ್ರೆ ಗಾಡಿ ನಿಲ್ಸಿದ್ರೆ ಗಾಡಿ ಮೇಲೆ ತುಸ್ಕೊಂಡ್ ಬಂದಾನೆ. ಹೇಳಿ, ಫುಟ್ಪಾತ್ ನಿಲ್ಸಿದ್ರೆ ಗಾಡಿ ಮೇಲೆ ನಿಂತ್ಕೊಳ್ಳು.
நான் முடியலண்ணா. அண்ணா.
ಬಿಲಿನಕೋಟೆಯಿಂದ ದೊಡ್ಡೇರಿವರೆಗೂ ಸುಮಾರು ಎಂಟು ಕಿಲೋಮೀಟರ್ ಲಾರಿ ಚಲಾಯಿಸಿ ದೊಡ್ಡೇರಿಯಿಂದ ಮತ್ತೆ ಯೂಟರ್ನ್ ತೆಗೆದುಕೊಂಡ ಚಾಲಕ ನೆಲಮಂಗಲ ಹತ್ತಿರ ಫುಟ್ಪಾತ್ ಮೇಲೆ ನಿಲ್ಲಿಸಿದ ಮೋಟಾರ್ ಸೈಕಲ್ ಮೇಲೆ ದಾಳಿ ನಡೆಸಿದ್ದಾನೆ. ಅಲ್ಲಿಯೂ ಕೂಡ ಲಾರಿ ನಿಲ್ಲಿಸದ ಚಾಲಕ ಜೆಸಿಬಿ ಕ್ರೈನ್ ಬಳಸಿ ರಸ್ತೆ ತಡೆ ಮಾಡಲಾಗಿತ್ತು. ತದನಂತರ ಕೆಂಗಲ್ ಕೆಂಪಹಳ್ಳಿ ಹತ್ತಿರ ಲಾರಿಯನ್ನ ನಿಲ್ಲಿಸಿದ ಚಾಲಕ ಮಾಡಿದ ತಪ್ಪಿಗೆ ಸ್ಥಳೀಯರಿಂದ ಒದೆ ತಿಂದಿದ್ದಾನೆ.
ಈ ಸರ್, ಇದು ಎಲ್ಲಿ ಯಾವ ತರ ಆಯ್ತು?
ಸರ್, ಕಾಮಧೇನು ಆಪೋಸಿಟ್ ಅಲ್ಲಿ ಬ್ರಿಡ್ಜ್ ಕೆಲಸ ನಡೀತಿದೆಯಲ್ಲ, ಹನುಮಂತಪುರ ಕೆರೆ ಹತ್ರ ಆಗಿದ್ದು ಸರ್. ನಾನು ಸರ್ವಿಸ್ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಇವನು ಫುಲ್ ಲಾರಿನ ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡ್ ಬರ್ತಿದ್ದ. ನನಗೆ ಡೌಟ್ ಆಯ್ತು. ನಾನು ಹಿಂತಿರುಗಿ ನೋಡೋಷ್ಟೊತ್ತಿಗೆ ನನ್ನೇನ್ ಮಾಡ್ದೆ, ತೆಳ್ಬಿಟ್ಟ ಬಂದು. ನಾನೇನ್ ಮಾಡ್ದೆ, ಕೆರೆ ಒಳಗಡೆ ಬಿದ್ದೋದೆ. ಅಲ್ಲಿ ಕಂಬಿ ಕೆಲಸ ಮಾಡ್ತಿದ್ದವ್ರು, ರೋಡ್ ಕೆಲಸ ಮಾಡ್ತಿದ್ದವ್ರು ನನ್ನ ಎತ್ತಿ ಏನ್ ಮಾಡಿದ್ರು, ಬಿಟ್ರು ರೋಡ್ಗೆ. ನಾನು ಯೂಟ್ ಇವ್ರನ್ನ ಇದು ಇಟ್ಕೊಳಕ್ಕೆ ಅಂತ ಹೋದಾಗ ಇವನ್ ಗಾಡಿ ಎಲ್ಲ ನನ್ನ ಮೇಲೆ ಹತ್ತಸಕ್ ಬಂದ. ದೊಡ್ಡೇರ ಹತ್ರ ಯೂ ಟರ್ನ್ ಮಾಡಿ ರಿಟರ್ನ್ ಕಾಮಧೇನು ಹತ್ರ ಬರ್ಬೇಕಾದ್ರೆ ನಮ್ಮ ಹುಡುಗರು ಅಡ್ಡ ಹಾಕಿದ್ದಕ್ಕೆ ಬೈಕ್ ಗಾಡಿ ಮೇಲೆ ಹತ್ಸಿ ಗಾಡಿ ಇಲ್ಲಿವರೆಗೂ ಓಡಿಸ್ಕೊಂಡ್ಬಂದು ಇಲ್ಲಿ ಕ್ರೈನ್ ಮುಖಾಂತರ ಅವ್ನ ಅಡ್ಡ ಹಾಕೊಂಡು ಇದ್ ಮಾಡಿದೀವಿ ಸರ್. ಅವ್ನು ಗಾಂಜಾ ಎಣ್ಣೆ ಮತ್ತು ಗಾಂಜಾ ಹೊಡೆದವನು ನಮ್ಮ ಹುಡುಗ, ನಮ್ಮ ಸ್ನೇಹಿತ ಶಂಕರ್ ಅಂತ ಅಂದ್ಬಿಟ್ಟು.
ಇಲ್ಲ ಸರ್, ನಾನು ನೂಟ್ಲು ಮಾಡ್ತಿದ್ರು ಹಂಗೆ ಗೇರ್ ಹಾಕೊಂಡು ಮುಂದ್ಕೋಗೋನು. ಎಮ್ ಎಲ್ ಎ ಗಾಡಿ ಎಮ್ ಎಲ್ ಎ ಗಾಡಿ ಅಂತ ಹೇಳ್ತಿದ್ದ.
ನಿಲ್ಸೋದಪ್ಪ ಅಂದ್ರೆ ನಾನು ಇಳಿತಿ ನಿಲ್ಸಪ್ಪ ಅಂದ್ರೆ ನಿಲ್ಸ್ಲಿಲ್ಲ ಅವನು. ಹಿಂದೆ mudguard, bumper, number plate, indicator ಎಲ್ಲ ಮುರಿದೋಗಿದೆ.
Indicator ನಮ್ ಅಮಾಯಕರು ಪ್ರಾಣಗಳು ತೆಗಿತಾರೆ. ಯಾರಾದ್ರು ವಯಸ್ಸಾದವ್ರು ವಯಸ್ಸಾದವ್ರು ಇಂಥ ಇದ್ರಲ್ಲಿ ಇವರು ಕೈಗೆ ಸಿಕ್ಕೋದು ಹೆಂಗೆ ಸರ್? ನಮ್ಗೆ ಯುವಕರಿಗೆ ಈ ತರ ಮಾಡಿದ್ರೆ ಇನ್ನು ವಯಸ್ಸಾದವ್ರು ಯಾರಾದ್ರು ಬೈಕಲ್ಲಿ ಗೀಕಲ್ಲಿ ಓದ್ತಿರ್ಬೇಕಾದ್ರೆ ಆ ತರ ಒಂದ್ ಫ್ಯಾಮಿಲಿ ಹೋಗ್ತಿರ್ತದೆ, ಅವ್ರಿಗೆಲ್ಲ ಈ ತರ ಮಾಡಿದ್ರೆ ಹೆಂಗೆ ಸರ್? ಇಲ್ಲ ಸರ್, ನಿಲ್ಸೇ ಇಲ್ಲ ಸರ್, ಇವ್ನ ಎಲ್ಲೂ ನಿಲ್ಸಿಲ್ಲ, ಈಗ್ಲೂ ನಿಲ್ಲಿಸ್ತಿರ್ಲಿಲ್ಲ. ಕ್ರೈನವ್ರು ಯಾವ್ದೋ ಪಾಪ ಕ್ರೈನವರು ಮತ್ತೆ ಒಂದು ಫೋರ್ not seven ಗಾಡಿ ಅಡ್ಡ ಹಾಕಿ ನಿಲ್ಸಿದ್ದಕ್ಕೆ ನಿಲ್ಸಿದ್ದು ಇವನು. ಇಲ್ಲಾಂದ್ರೆ ಇವನು ನಿಲ್ಲಿಸ್ತಾನೆ ಇಲ್ಲ, ಇಲ್ಲೂ ನಿಲ್ಲಿಸ್ತಿರ್ಲಿಲ್ಲ. ದೊಡ್ಡೇರಲ್ಲಿ ಮತ್ತೆ ಇದ್ರಲ್ಲಿ ಅಲ್ಲಿ ಹನುಮಂತಪುರ ಬಾರೆನಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ತೆಗ್ಸ್ ನೋಡಿ ಇವ್ನ ಗಾಡಿ ಯಾವ ತರ ಓಡಿಸಿದ್ದಾನೆ ಅಂತ, ಅವ್ನು ಯಾವ ತರ ಓಡಿಸಿದ್ದಾನೆ ಅನ್ನೋದು ಗೊತ್ತಾಗುತ್ತೆ ನಿಮ್ಗೆ.
ಆ ರಂಪಾಟವೆಲ್ಲ ಗಮನಿಸಿ ಒನ್ ಒನ್ ಟೂಗೆ ಕರೆ ಮಾಡಿದಾಗ ಟೈಮ್ ನೈನ್ ನ್ಯೂಸ್ ತಂಡ ಮತ್ತು ಪೊಲೀಸ್ ಅಧಿಕಾರಿ ತಂಡ ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿದ್ದಾರೆ.